ನಿನ್ನೆ ಎರಡು ಗುಂಪಿನ ಕಡೆಯವರಿಂದ ಒಂದಿಷ್ಟು ಠಾಣೆ ಮುಂದೆ ಧರಣಿಯೂ ಕೂಡ ನಡೀತು. ಉದ್ರಿಕ್ತರನ್ನ ಚದುರಿಸಲು ಪೊಲೀಸರು ಒಂದಿಷ್ಟು ಹರಸಾಹಸ ಕೂಡ ಪರ ಪಟ್ರು. ನೋಡಿ, ನಿನ್ನೆ ಯಾವ ರೀತಿ ಪರಿಸ್ಥಿತಿ ಆಗೋಗ್ಬಿಡ್ತು ಅಂತಂದ್ರೆ, ಯೂಟ್ಯೂಬರ್ಸ್ಗಳ ಮೇಲೆ ಒಂದಿಷ್ಟು ಹಲ್ಲೆ ಆಗುತ್ತೆ, ಒಂದಿಷ್ಟು ಏನೋ ಶವ ಹೂತಿಟ್ಟಿದ್ದಾರೆ ಅನ್ನುವಂಥ ಒಂದು ಆರೋಪ ಕೇಳಿ ಬಂದಂಥ ಸಂದರ್ಭದಲ್ಲಿ ನಿರಂತರವಾಗಿ ಎಸ್ ಐ ಟಿ ಅಧಿಕಾರಿಗಳಾಗಿರ್ಬೋದು ಅಲ್ಲಿ ಎಲ್ಲರೂ ಕೂಡ ಒಂದಿಷ್ಟು ತನಿಖೆಯನ್ನು ನಡೆಸ್ತಾ ಇದ್ದಾರೆ, ವರದಿಗೆ ಒಂದಿಷ್ಟು ಕಾಯ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲೇ ಒಂದಿಷ್ಟು ಅಲ್ಲಿರುವಂಥ ಯೂಟ್ಯೂಬರ್ಸ್ಗಳು ಒಂದಿಷ್ಟು ಸುದ್ದಿಗಳನ್ನು ಮಾಡೋಕ್ಕೆ ಹೋದಂಥ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಎರಡು ಗುಂಪಿನ ನಡುವೆ ಒಂದಿಷ್ಟು ತಳ್ಳಾಟ, ನೂಕಾಟ, ಕ್ಯಾಮ್ರಾವು ಕೂಡ ಬಡಿಯುತ್ತೆ, ಒಂದಿಷ್ಟು ಹಲ್ಲೆಯೂ ಕೂಡ ಆಗುತ್ತೆ, ಅವರ ಮೇಲೆ ಎಫ್ ಐ ಆರ್ ಕೂಡ ದಾಖಲಾಗುತ್ತೆ. ಆ ಕಡೆಯಿಂದ ಎಫ್ ಐ ಆರು, ಈ ಕಡೆಯಿಂದ ಎಫ್ ಐ ಆರು, ಆ ಕಡೆ ಆಸ್ಪತ್ರೆ ಮುಂದೆ ಪ್ರತಿಭಟನೆ, ಈ ಕಡೆ ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆ. ಅಂತಂದ್ರೆ ನಿನ್ನೆ ಸಂಪೂರ್ಣವಾಗಿ ಎರಡು ಗುಂಪುಗಳ ನಡುವೆ ನಡೀತಾ ಇತ್ತಲ್ಲ ಒಂದು ಕಾದಾಟ, ಯಾವ ರೀತಿಯಾಗಿತ್ತು ಅಂತಂದ್ರೆ ನಿಜಕ್ಕೂ ಪೊಲೀಸ್ ಅಧಿಕಾರಿಗಳೇ ಶಾಕ್ ಆಗ್ಬಿಟ್ರು. ಅವರನ್ನ ಚದುರಿಸೋದಕ್ಕೆ ಲಾಠಿ ಚಾರ್ಜ್ ಕೂಡ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಡ್ತು. ಆ ರೀತಿಯಾದಂಥ ಪರಿಸ್ಥಿತಿ. ಯಾಕಂದ್ರೆ ಈಗಾಗಲೇ ನಾವು ನೋಡ್ತಾ ಇದ್ದೀವಿ ಯಾವ ರೀತಿಯಾದಂಥ ತನಿಖೆಯನ್ನ ನಡೀತಾ ಇದೆ, ಏನ್ ಕತೆ. ಎಸ್ ಐ ಟಿ ಅಧಿಕಾರಿಗಳು ಸಂಪೂರ್ಣವಾಗಿ ತನಿಖೆಯನ್ನ ನಡೀತಾ ನಡೆಸ್ತಾ ಇದ್ದಾರೆ. ಇನ್ನೂ ಎಫ್ ಎಸ್ ಎಲ್ ಅಧಿಕಾರಿಗಳು ವರದಿಯನ್ನ ಕೊಡಬೇಕು, ಅಸ್ಥಿ ಪಂಜರಗಳನ್ನ ಅಗಿಯುವಂತ ತೆಗೆಯುವಂತ ಕೆಲಸವೂ ಕೂಡ ಅಲ್ಲಿ ನಡೀತಾ ಇದೆ. ಅದರ ನಡುವೆನೆ ಇಷ್ಟೊಂದು ಅಸ್ಥಿ ಪಂಜರಗಳು ಸಿಕ್ಕಿದೆ, ಅಷ್ಟೊಂದು ಅಸ್ಥಿ ಪಂಜರಗಳು ಸಿಕ್ಕಿದೆ, ನಮ್ಗೆ ಆ ಅಷ್ಟು ಸಿಕ್ಕಿದೆ, ಇಷ್ಟು ಸಿಕ್ಕಿದೆ ಅನ್ನುವಂಥ ರೀತಿಯಾದಂಥ ನೇರವಾಗಿ ಇಲ್ಲಿ ಅಂತಂದ್ರೆ ಆ ಕೆಲವೊಂದಿಷ್ಟು ಜನ ಒಂದಿಷ್ಟು ಆರೋಪವನ್ನ ಮಾಡ್ತಾ ಇರುವಂಥದ್ದು, ಇಲ್ಲಿ ಧರ್ಮಸ್ಥಳವನ್ನ ನೇರವಾಗಿ ಟಾರ್ಗೆಟ್ ಅನ್ನ ಮಾಡ್ತಾ ಇದ್ದೀರಾ, ದೇವಸ್ಥಾನವನ್ನ ಒಂದಿಷ್ಟು ಟಾರ್ಗೆಟ್ ಅನ್ನ ಮಾಡ್ಲಾಗ್ತಾ ಇದೆ, ಒಂದಿಷ್ಟು ಧರ್ಮಾಧಿಕಾರಿ ಅವರನ್ನ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ. ಈ ರೀತಿಯಾದಂಥ ಒಂದಿಷ್ಟು ಗುಂಪು ಅಲ್ಲಿ ನಿನ್ನೆ ಆ ಮಾಧ್ಯಮದವರ ವಿರುದ್ಧ ಆಗಿರ್ಬೋದು, ಅಲ್ಲಿ ಯೂಟ್ಯೂಬರ್ಸ್ ವಿರುದ್ಧ ಆಗಿರ್ಬೋದು, ನಿಜಕ್ಕೂ ಕೂಡ ಆ ಇಂಥ ಪರಿಸ್ಥಿತಿ ಇದೆ ಅಂತಂದ್ರೆ ಅಲ್ಲಿ ಹೇಳಕ್ಕಾಗ್ತಾ ಇಲ್ಲ. ಉದ್ವಿಗ್ನವಾದಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಡ್ತು. ನಿನ್ನೆ ಎರಡು ಗುಂಪಿನ ಕಡೆಯವರಿಂದ ಕೂಡ ಠಾಣೆ ಮುಂದೆ ಒಂದಿಷ್ಟು ಪ್ರತಿಭಟನೆ ಆಗುತ್ತೆ. ಅವರನ್ನ ಚದುರಿಸೋದಕ್ಕೂ ಕೂಡ ಅಲ್ಲಿರುವಂತಹ ಅಧಿಕಾರಿಗಳು ಹರಸಾಹಸವನ್ನ ಪಡಿಸ್ತಾರೆ. ನಡ್ರಪ್ಪ, ಹೋಗ್ರಪ್ಪ ಹೋಗ್ರಪ್ಪ ಅಂತಂದ್ರೂ ಕೂಡ ಕೇಳೋದಿಲ್ಲ. ಅಂತಂದ್ರೆ ಇಲ್ಲಿ ನಿಜಕ್ಕೂ ಕೂಡ ಏನಾಯ್ತು, ಏನ್ ಕತೆ ಅಂತ ನಾವು ನೋಡ್ತಾ ಹೋದಾಗ ಸೊ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಯೂಟ್ಯೂಬರ್ಸ್ ಒಬ್ರು ಅಲ್ಲಿ ಒಂದಿಷ್ಟು ಮಾಹಿತಿಗಳನ್ನ ತೆಗೆದುಕೊಳ್ತಾ ಇದ್ರು, ಒಂದಿಷ್ಟು ಕವರೇಜ್ ಅನ್ನ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ಒಂದಿಷ್ಟು ಬರ್ತಾರೆ. ಯಾಕೆ ನೀವು ಒಂದಿಷ್ಟು ಧರ್ಮಸ್ಥಳವನ್ನ ಒಂದಿಷ್ಟು ಟಾರ್ಗೆಟ್ ಅನ್ನ ಮಾಡ್ಲಾಗ್ತಾ ಇದೆ, ಯಾಕೆ ನೀವು ಈ ರೀತಿಯಾದಂಥ ಒಂದಿಷ್ಟು ಅಪಪ್ರಚಾರವನ್ನ ಮಾಡ್ತಾ ಇದ್ದೀರಾ? ಹೌದು, ಇನ್ನೂ ಕೂಡ ವರದಿ ಬರಬೇಕಾಗಿದೆ. ವರದಿ ಬರೋಕ್ಕಿಂತ ಮುಂಚೆನೆ ಸಂಪೂರ್ಣವಾಗಿ ನೀವು ಯಾಕೆ ಈ ರೀತಿ ಅಷ್ಟು ಸಿಕ್ಕಿದೆ, ಎಷ್ಟೊಂದು ಸಿಕ್ಕಿದೆ, ಶವಗಳು ಅಸ್ಥಿಪಂಜರಗಳು ಅಷ್ಟೊಂದು ಸಿಕ್ಕಿದೆ ಅಂತ ಯಾಕೆ ಹೇಳ್ತಾ ಇದ್ದೀರಾ? ಸುಖ ಸುಮ್ಮನೆ ಸುಳ್ಳು ಹೇಳಕ್ ಹೋಗಬೇಡಿ, ಜನರನ್ನ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡಬೇಡಿ ಅಂತ ಬಹಳ ಸ್ಪಷ್ಟವಾಗಿ ಇರುವಂತ ಅಲ್ಲಿ ಜನರು ಕೂಡ ಒಂದಿಷ್ಟು ವಾದ ಆಗಿದ್ರೆ, ಮತ್ತೊಂದು ಕಡೆ ಇಲ್ಲ ನಾವು ಹೇಳ್ತಾ ಇರೋದೇ ಸರಿ, ಏನಾದರೂ ಎಸ್ ಐ ಟಿ ಅಧಿಕಾರಿಗಳು ಇವರನ್ನ ಕರೆಸಿ ಒಂದಿಷ್ಟು ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಏನೂ ಕೂಡ ಸಿಗೋದಿಲ್ಲ. ಏನಾಗ್ತಾ ಇದೆ ಅಲ್ಲಿ ಪರಿಸ್ಥಿತಿ, ಏನ್ ಕತೆ ಅಂತಂದ್ರೆ ಆ ಒಂದಿಷ್ಟು ಹೌದಪ್ಪ ಸುದ್ದಿಯನ್ನ ಕೊಡಬೇಕಾದಂಥ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಕೊಡಬೇಕು, ಜನರಿಗೆ ಒಂದಿಷ್ಟು ತಪ್ಪು ಸಂದೇಶಗಳನ್ನ ಕೊಡಬಾರ್ದು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಧರ್ಮಸ್ಥಳದ ಹೆಸರಿನಲ್ಲಿ ಮಾಡ್ತಾ ಇರುವಂತಹ ಒಂದಿಷ್ಟು ಯೂಟ್ಯೂಬರ್ಸ್ ಸುದ್ದಿಗಳನ್ನ ನಾವು ನೋಡ್ತಾ ಹೋದಾಗ ನಿಜಕ್ಕೂ ಕೂಡ ಏನ್ ಹೇಳ್ತಾ ಇದ್ದಾರೆ ಇವರು, ಸಮಾಜಕ್ಕೆ ಯಾವ ರೀತಿಯಾಗಿ ಸಂದೇಶವನ್ನ ಕೊಡ್ತಾ ಇದ್ದಾರೆ, ಇರುವಂತ ಮಾಹಿತಿಯನ್ನ ಬಹಳ ಸ್ಪಷ್ಟವಾಗಿ ಕೊಡಬೇಕು. ಅದನ್ನ ಬಿಟ್ಬಿಟ್ಟು ಏನೇನೋ ನಾವು ಹೇಳಕ್ ಹೋದ್ರೆ ಒಂದಿಷ್ಟು ಕೇಸ್ ಕೂಡ ದಾಖಲಾಗುತ್ತೆ, ಅನುಭವಿಸ್ಬೇಕಾಗುತ್ತೆ. ನೋಡಿ ಪರಿಸ್ಥಿತಿ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ, ಯೂಟ್ಯೂಬರ್ಸ್ ಹೌದಪ್ಪ ನಿಜವಾಗ್ಲೂ ಕೂಡ ನೀವು ಸ್ಟೋರಿಗಳನ್ನ ಮಾಡ್ತೀರಾ, ಹೌದು ಒಳ್ಳೆ ಕಂಟೆಂಟ್ ಅನ್ನ ಕೊಡ್ತೀರಾ, ಕುಡಿ, ಆದ್ರೆ ಯಾವುದೇ ಕಾರಣಕ್ಕೂ ಬೇರೆಯವ್ರಿಗೆ ಒಂದಿಷ್ಟು ಧಕ್ಕೆಗಳನ್ನ ಆಗಬಾರ್ದು. ಸತ್ಯಾಸತ್ಯತೆ ಮೊದಲು ತಿಳಿಬೇಕು. ಏನಾದರೂ ಎಸ್ ಐ ಟಿ ಅಧಿಕಾರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರಾ, ಏನ್ ಕತೆ ಏನಾಗಿದೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದಾರಾ? ಏನೂ ಕೂಡ ಕೊಟ್ಟಿಲ್ಲ. ಅದಕ್ಕಿಂತ ಮುಂಚೆನೆ ಇಷ್ಟೆಲ್ಲ ಬಹಳ ಆ ಹಂಗಾಯ್ತು ಹಿಂಗಾಯ್ತು ಅನ್ನೋದು ಬಹಳ ಈ ರೀತಿಯಾದಂಥ ಪರಿಸ್ಥಿತಿ ಆದಂಥ ಸಂದರ್ಭದಲ್ಲಿ ಗ್ರಾಮಸ್ಥರಿಗೂ ಕೂಡ ಒಂದಿಷ್ಟು ತಾಳ್ಮೆ ಕಟ್ಟೆ ಒಡೆದೋಯ್ತು. ಆ ಕಟ್ಟೆ ಒಡೆದೋದಂಥ ಸಂದರ್ಭದಲ್ಲಿ ಯಾಕೆ ಈ ರೀತಿ ಸುದ್ದಿಗಳನ್ನ ನೀವು ಬಿತ್ತರಿಸ್ತಾ ಇದ್ದೀರಾ, ಯಾಕೆ ಈ ರೀತಿ ಆ ತಪ್ಪು ಸಂದೇಶಗಳನ್ನ ಜನಕ್ಕೆ ನೀವು ಕೊಡ್ತಾ ಇದ್ದೀರಾ ಅಂತ ನೇರವಾಗಿ ಒಂದಿಷ್ಟು ವಾಗ್ವಾದ ಶುರುವಾಗ್ಬಿಡುತ್ತೆ. ನೋಡಿ, ವಾಗ್ವಾದ ಶುರುವಾಗ್ತಾ ಇದ್ದಾಗೆ ಸಾಕಷ್ಟು ಪರಿಸ್ಥಿತಿ ಉದ್ವಿಗ್ನ ಆಗುತ್ತೆ. ಪೊಲೀಸ್ ಅಧಿಕಾರಿಗಳು ಕೂಡ ಅಲ್ಲಿ ಹರಸಾಹಸ ಪಡುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟಿರುವ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವರದಿಗೆ ತೆರಳಿದಂತ ಯೂಟ್ಯೂಬರ್ಗಳಿಗೆ ಹಲ್ಲೆ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಖಾಸಗಿ ವಾಹಿನಿಯಲ್ಲಿ ವರದಿಗ ವರದಿಗಾರನಾಗಿ ಒಂದಿಷ್ಟು ಅವನಿಗೂ ಕೂಡ ಹಲ್ಲೆ ಆಗುತ್ತೆ. ಅಲ್ಲಿ ಸ್ಥಳದಲ್ಲಿ ಪರ ವಿರೋಧದ ನಡುವೆ ಎರಡು ಗುಂಪುಗಳ ನಡುವೆ ಒಂದಿಷ್ಟು ಗಲಾಟೆ ಆರಂಭ ಆಗುತ್ತೆ. ಧರ್ಮಸ್ಥಳ ಠಾಣೆ ಬಳಿ ನಡೆದಂತ ಪ್ರತಿಭಟನೆ ಇದು. ಘಟನೆಗೆ ಏನು ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಎಸ್ ಪಿ ಅರುಣ್ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾತಾಡಿದ್ದಾರೆ. ಸಿ ಸಿ ಟಿವಿ ಆಧರಿಸಿ ಯಾರ್ಯಾರು ಹಲ್ಲೆ ಮಾಡಿದ್ದಾರೆ, ಏನೇನು ಕತೆ ಅದೆಲ್ಲವೂ ಕೂಡ ನಾವು ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತೀವಿ. ಯೂಟ್ಯೂಬರ್ಗಳಿಗೆ ಗುಂಪಿನಿಂದ ಒಂದಿಷ್ಟು ಹಲ್ಲೆ ಆರೋಪ ಕೇಳಿ ಬರ್ತಾ ಇರುವಂಥದ್ದು. ಬೆನಕ ಆಸ್ಪತ್ರೆ ಬಳಿ ಒಂದಿಷ್ಟು ಆ, ದೃಶ್ಯ, ವರದಿಗಾರರಿಗೆ ಹಲ್ಲೆ ಆಗಿರುವಂಥದ್ದು. ಎರಡೂ ಕಡೆಯಿಂದ ಕೂಡ ದೂರು ಸ್ವೀಕರಿಸಲಾಗಿದೆ. ಯಾರಿಗೂ ಕೂಡ ಗಂಭೀರ ಸ್ವರೂಪದ ಗಾಯಗಳಾಗಿಲ್ಲ. ಸಿಸಿಟಿವಿ ಆಧರಿಸಿ ಹಲ್ಲೆ ಆರೋಪಿಗಳನ್ನ ಪತ್ತೆ ಹಚ್ಚುತ್ತೇವೆ. ಘಟನೆ ಬಗ್ಗೆ ಎಸ್ ಪಿ ಅರುಣ್ ಅವರು ಅರುಣ್ ಕುಮಾರ್ ಅವರು ಒಂದಿಷ್ಟು ಸ್ಪಷ್ಟನೆ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ನೋಡಿ, ಧರ್ಮಸ್ಥಳ ಠಾಣೆ ಬಳಿ ನಡೆದಂತ ಈ ಒಂದು ಪ್ರತಿಭಟನೆ ಇತ್ತಲ್ಲ, ಈ ಪ್ರತಿಭಟನೆ ಏನಿತ್ತು ಒಂದಿಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಈ ಎರಡು ಗುಂಪುಗಳ ನಡುವೆ ಒಂದಿಷ್ಟು ಏನು ತಳ್ಳಾಟ ನೂಕಾಟ ಮಾತಿಗೆ ಮಾತಿಗೆ ಬೆಳೆದು ಒಂದಿಷ್ಟು ಮಾತಿನ ಚಕಮಕಿ ಶುರುವಾಗ್ಬಿಡುತ್ತೆ. ಆ ಸಂದರ್ಭದಲ್ಲಿ ಮಾತಿಗೆ ಮಾತು ಬೆಳೆದಿಷ್ಟು ಒಂದಿಷ್ಟು ಹಲ್ಲೆ ಆಗುತ್ತೆ. ಯಾಕಂದ್ರೆ ಈ ಕಡೆಯಿಂದವೂ ಕೂಡ ಒಂದಿಷ್ಟು ಎರಡು ಎಫ್ ಐ ಆರ್ ದಾಖಲಾಗಿದೆ, ಆ ಕಡೆಯಿಂದವೂ ಕೂಡ ಒಂದಿಷ್ಟು ಎರಡು ಎಫ್ ಐ ಆರ್ ದಾಖಲಾಗಿದೆ. ಯಾವಾಗ ಈ ರೀತಿಯಾದಂಥ ಒಂದಿಷ್ಟು ಪರಿಸ್ಥಿತಿ ಉದ್ವಿಗ್ನ ಆಗುತ್ತೆ, ಪೊಲೀಸ್ ಅಧಿಕಾರಿಗಳು ಕೂಡ ಎಚ್ಚೆತ್ಕೊಳ್ತಾರೆ. ಹೌದು, ಯಾಕೋ ಇದು ಪರಿಸ್ಥಿತಿ ತುಂಬಾ ದೊಡ್ಡ ಮಟ್ಟದಲ್ಲೇ ಆಗುವಂಥ ಪರಿಸ್ಥಿತಿ ಇದೆ ಅನ್ನುವಂಥ ಕಾರಣದಿಂದಾಗಿ ಹೌದು ನಾವೇನ್ ಮಾಡಬೇಕು, ಏನ್ ಕತೆ ಅನ್ನುವಂಥದ್ದು ಪೊಲೀಸ್ ಅಧಿಕಾರಿಗಳು ನೋಡ್ರಿ. ಎಸ್ ಐ ಟಿ ಅಧಿಕಾರಿಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಹೋದಾಗ ಬಹಳ ಅದ್ಭುತವಾಗಿ ಇವತ್ತಿಗೆ ಏಳರಿಂದ ಎಂಟು ಒಂಬತ್ತು ದಿನ ಆಯಿತು ಅಂತೀನಿ, ನಿರಂತರವಾಗಿ ಎಸ್ ಐ ಟಿ ಅಧಿಕಾರಿಗಳು ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಆ ಕಾರ್ಮಿಕರು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಎಪ್ಪತ್ತೈದು ಅಧಿಕಾರಿಗಳು ಒಳಗೊಂಡಂತೆ ಎಲ್ಲರೂ ಕೂಡ ಎಫ್ ಎಸ್ ಎಲ್ ತಂಡ ಆಗಿರ್ಬೋದು, ವೈದ್ಯರಾಗಿರ್ಬೋದು, ಎಲ್ಲರೂ ಕೂಡ ಸಂಪೂರ್ಣವಾದಂಥ ಒಂದಿಷ್ಟು ಅಲ್ಲಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಅಂತಂದ್ರೆ ದೂರುದಾರ ಕೊಟ್ಟಿರುವಂಥ ಆರೋಪದಲ್ಲಿ ಒಂದಿಷ್ಟು ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಏನು ಆರೋಪ ಮಾಡ್ತಾನೆ, ಆ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇರುವಂಥದ್ದು, ಅಸ್ಥಿ ಪಂಜರವನ್ನ ಹುಡುಕುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ಅದರ ಜೊತೆಗೆ ಈಗ ಮತ್ತೊಬ್ಬ ದೂರುದಾರ ಜಯಂತ್ ಕೂಡ ಒಂದಿಷ್ಟು ಆರೋಪವನ್ನ ಮಾಡಿರುವಂಥದ್ದು, ಎರಡ್ ಸಾವಿರ ಹತ್ತರಲ್ಲಿ ಆಗಿರುವಂಥ ಘಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಿಷ್ಟು ಆರೋಪವನ್ನ ಮಾಡಿರುವಂಥದ್ದು. ಇವೆಲ್ಲ ಬೆಳವಣಿಗೆ ನಡುವೆ ನಿನ್ನೆ ಉದ್ವಿಗ್ನ ಪರಿಸ್ಥಿತಿ ಉಂಟಾಗ್ಬಿಡುತ್ತೆ. ಯೂಟ್ಯೂಬರ್ಸ್ ಮಾಡಿರುವಂಥ ಒಂದಿಷ್ಟು ಸುದ್ದಿಗಳನ್ನ, ಅಲ್ಲಿ ಮಾಡಿರುವಂಥ ಒಂದಿಷ್ಟು ಮಾಹಿತಿಗಳನ್ನ ಜನರಿಗೆ ಒಂದಿಷ್ಟು ತಪ್ಪು ಸಂದೇಶಗಳು ಹೋಗ್ತಾ ಇದೆ, ಜನರಿಗೆ ಸರಿಯಾದಂಥ ಒಂದಿಷ್ಟು ಸಂದೇಶಗಳನ್ನ ಕೊಡಿ ಅನ್ನುವಂಥದ್ದು ಅವರ ನೇರವಾದಂಥ ಒಂದಿಷ್ಟು ವಾದ. ಅಂತಂದ್ರೆ ಮತ್ತೊಂದು ಕಡೆ ಇಲ್ಲ, ನೀವು ಈ ರೀತಿಯಾದಂಥ ಸುದ್ದಿಗಳನ್ನ ಯಾಕೆ ಬಿತ್ತರಿಸ್ತಾ ಇದ್ದೀರಿ ಅನ್ನುವಂಥ ಮಾತುಗಳು ಕೇಳಿಬರುತ್ತೆ. ಇದೆಲ್ಲದರ ನಡುವೆ ನಾವು ನೋಡ್ತಾ ಹೋದಾಗ ಏನಾಗ್ತಾ ಇದೆ ಧರ್ಮಸ್ಥಳದಲ್ಲಿ? ನಿಜಕ್ಕೂ ಕೂಡ ಅಲ್ಲಿ ಭರ್ತಿ ಮಾಡೋದೇ ಬಹಳ ಆ ಪರಿಸ್ಥಿತಿ ಇಲ್ವಾ? ಆ ಸುದ್ದಿ ಬಿತ್ತರಿಸೋದೇ ಒಂದಿಷ್ಟು ತಪ್ಪಾ? ಈ ರೀತಿಯಾದಂಥ ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು. ಅಂದ್ರೆ ಕೆಲವೊಂದಿಷ್ಟು ಜನ ಮಾತಾಡ್ಕೊಳ್ತಾ ಇರುವಂಥದ್ದು, ನೋಡಿ ಇದು ಬೆಳೆ ಬೆಳೆಸ್ಕೊಳ್ಳುವಂಥ ಕೆಲಸ ಆಗ್ತಾ ಇದೆ, ಯಾರ ಹೆಸರ ಮೇಲೆ ಬೇರೆಯವರು ಬೆಳೆಯನ್ನ ಬೆಳೆಸ್ಕೊಳ್ತಾ ಇದ್ದಾರೆ, ಸುಖ ಸುಮ್ಮನೆ ಅವರು ನ್ಯಾಯ ಸಿಗಬೇಕು ಅಂತಂದ್ರೆ ಒಂದಿಷ್ಟು ಆ ನೇರವಾಗಿ ನ್ಯಾಯಾಧೀಶರಿಗೆ ಹೋಗ್ಬೇಕು, ನ್ಯಾಯಾಲಯಕ್ಕೆ ಹೋಗ್ಬೇಕು. ಅದನ್ನ ಬಿಟ್ಬಿಟ್ಟು ಒಂದಿಷ್ಟು ವಿಡಿಯೋಗಳನ್ನ ಬಿಡುವ ಮೂಲಕ, ಅದು ಮಾತಾಡುವ ಮೂಲಕ ನ್ಯಾಯ ಸಿಗುತ್ತಾ ಅನ್ನುವಂಥ ಮತ್ತೊಂದು ಮತ್ತೊಂದು ಕಡೆ ಇಲ್ಲ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನುವಂಥದ್ದು ಒಂದು ಹೋರಾಟ. ಹೌದು, ನಾವು ಕೂಡ ನಿಜಕ್ಕೂ ಕೂಡ ನ್ಯಾಯಕ್ಕಾಗಿ ನಾವು ಕೂಡ ಕಾಯ್ತಾ ಇದ್ದೀವಿ, ನ್ಯಾಯ ಸಿಗಲೇಬೇಕು, ಸತ್ಯದ ಪರವಾಗಿ ನಾವು ಕೂಡ ನಾವು ಎಲ್ಲರೂ ಕೂಡ ಒಂದಿಷ್ಟು ಸುದ್ದಿಗಳನ್ನು ಮಾಡ್ತಾ ಇದ್ದೀವಿ. ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಏನು ಕತೆ? ಯಾಕಂದರೆ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನು ಮಾಡ್ತಾ ಇದ್ದಾರೆ, ಇನ್ನೂ ಕೂಡ ವರದಿ ಬಂದಿಲ್ಲ. ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಯಾವ ರೀತಿಯಾಗಿದೆ, ಯಾವ ರೀತಿಯಾಗಿ ಚುರುಕು ನಡೀತಾ ಇದೆ, ಎಷ್ಟು ಪಾಯಿಂಟ್ ಮಾಡಿದಂಥ ಸಂದರ್ಭದಲ್ಲಿ ಅಗಿಯುವಂಥ ಕೆಲಸ ಆಗ್ತಾ ಇದೆ, ಅದರ ಬಗ್ಗೆಯೂ ಕೂಡ ಒಂದಿಷ್ಟು ಬಹಳ ಸ್ಪಷ್ಟವಾಗಿ ನಿಲುವನ್ನು ಕೊಡಬೇಕು. ಅದನ್ನ ಬಿಟ್ಬಿಟ್ಟು ಸುಖ ಸುಮ್ಮನೆ ಇಷ್ಟು ಸಿಕ್ತು, ಅಷ್ಟು ಸಿಕ್ತು, ಇಷ್ಟು ಸಿಕ್ತು, ಯಾಕೆ ಧರ್ಮಸ್ಥಳದ ಹೆಸರನ್ನ ನೀವು ಹಾಳು ಮಾಡ್ತಾ ಇದ್ದೀರಾ ಅನ್ನುವಂಥದ್ದು ಮತ್ತೊಂದು ಕಡೆ.